ಅದಕ್ಕೋಸ್ಕರ ನಮಗೆ ಒಂದು ಇನ್ವಿಟೇಷನ್ ಕೊಟ್ಟು, ಇನ್ವಿಟೇಷನ್ ಹೆಸರು ಹಾಕಿ, ನಮ್ಮ ಫೋಟೋ ಹಾಕಿ ಕರೆದು ಒಂದು ವಾರ ಮುಂಚೆ, 15 ದಿವಸ ಮುಂದೆ ಕರೆದು ಮಾತ್ರ ನಾವು ಬರೋದಿಲ್ಲ ಅಂದ್ರೆ ಬರಲ್ಲ, ನಾವು ಕಾರ್ಯಾಧ್ಯಕ್ಷರು ಅದು ಇದು ಅಂತ ಹೇಳಿದ್ರೆ ನಾವು ಈ ಜಾಗದಲ್ಲಿ ಕುತ್ಕೊಳ್ಳೋದಕ್ಕೆ ಅನ್ಫಿಟ್ ಅಂತ ನನ್ನ ಅನಿಸಿಕೆ. ಅದರಿಂದ ಯಾವ್ಯಾವಾಗ ಹೇಗೆ ಹೇಗೆ ಸಿಚುಯೇಷನ್ ಇರುತ್ತೆ ಆ ಥರ ಹೋಗ್ತಾ ಇರ್ಬೇಕು ಪಾಲಿಟಿಕ್ಸ್ ಅಲ್ಲಿ. ಇದನ್ನ ಇಷ್ಟೇ ನಮಗೆ ಗೌರವ ಸಿಗಬೇಕು, ಇಷ್ಟು ಗೌರವ ಸಿಗೋದಿಲ್ಲ ಅನ್ನೋ ಒಂದು ನಾವು ಈಗೋ ಇಟ್ಕೊಂಡ್ರೆ ನಾವು ಪಕ್ಷ ಕಟ್ಟೋದು ಬಹಳ ಕಷ್ಟ. ಅಂಥದ್ರಲ್ಲಿ ಯಾರು ಕೂಡ ದೊಡ್ಡವರು ಚಿಕ್ಕವರು ಅನ್ನೋ ಪ್ರಶ್ನೆ ಇಲ್ವೇ ಇಲ್ಲ. ನನ್ನ ಪ್ರಕಾರ ನಾವೆಲ್ಲ ಒಂದೇ ಸಮ. ಇವತ್ತು ನಾನು ಎಲ್ಲಿ ಕೂತಿರ್ತೀನಿ, ನಾಳೆ ಇನ್ನೊಬ್ಬರು ಬಂದು ಕೂತ್ಕೋತಾರೆ, ನನಗಿಂತ ಹಿಂದೆನೂ ಕೂತಿದ್ರು ಇಲ್ಲಿ. ಅದರಿಂದ ಇದೊಂಥರ ಮ್ಯೂಸಿಕಲ್ ಚೇರ್ ಇದ್ದಂಗೆ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಇದೀನಿ ಅಂತ ಹೇಳಿದಾಗ ನಾನು ಇಲ್ಲದೇ ಇದ್ದಾಗ ಹೇಗೆ ನಡ್ಕೋತೀನಿ ಆ ಥರ ನಡ್ಕೊಂಡ್ರೆ ಮಾತ್ರ ಆ ಸ್ಥಾನಕ್ಕೆ ಗೌರವ. ನಾನು ಇಲ್ಲಿ ಕೂತಿಲ್ಲ, ನಾನು ಹೊರಗಡೆ ಇದ್ದೀನಿ, ನಿಮ್ಮ ಥರ ಅಲ್ಲಿ ಕೂತಿದ್ದೀನಿ ಅಂತ ತಿಳ್ಕೊಂಡು ನಾನು ಏನಾದ್ರು ಡಿಸಿಷನ್ಸ್ ತಗೊಳ್ಳೋದು, ನಾನು ಮಾತಾಡೋದು, ನಿಮ್ಮ ಹತ್ರ ಬೆರೆಯೋದು ನಾನು ಮಾಡಿದ್ರೆ ಮಾತ್ರ ಅವಾಗ ಆ ಸ್ಥಾನಕ್ಕೆ ನಾವು ಗೌರವ ತಂದ್ಕೊಟ್ಟಂಗೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅದರಿಂದ ಇವತ್ತೇನು ನೀವು ಇವತ್ತು ಮೀಟಿಂಗ್ ಕರೆದಿದ್ದೀರಿ, ಬಹಳ ಸಂತೋಷ. ವೆಂಕಟೇಶ್ ಅವರು ಮತ್ತೆ ನಮ್ಮ ಕಾರ್ಯಾಧ್ಯಕ್ಷರು ಮತ್ತೆ ಕಾರ್ಮಿಕ ಕಟ್ಟಡ ವಿಭಾಗದ ಅಧ್ಯಕ್ಷರು ಕೂಡ, ನೀವೆಲ್ಲ ಸೇರಿ ನೀವೊಂದು ಈ ಮೀಟಿಂಗ್ ನಾವು ನೀವು ಮಾಡ್ತಾ ಇದ್ದೀರಿ, ಬಹಳ ಸಂತೋಷ. ನನ್ಗನ್ಸೋದು, ನಾವೆಲ್ಲ ಕಾಂಗ್ರೆಸ್ನವರು ಬರೀ ಮೀಟಿಂಗು, ಈಟಿಂಗು, ಲೀವಿಂಗು ಇಷ್ಟು ಬಿಟ್ಟು ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ. ಅಕೌಂಟಬಿಲಿಟಿ. ಇವತ್ತು ಮೀಟಿಂಗ್ ಮಾಡಿದ್ದೀರ, ಮೀಟಿಂಗ್ ಮಾಡಿದಾಗ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದು ಅಕೌಂಟಬಿಲಿಟಿ ಬೇಕಾಗಿತ್ತು. ನೋಡಿ, ಇವ್ರು ಇಷ್ಟು ಇಂಥದ್ದು ಮಾಡಿದ್ದಾರೆ, ಇವ್ರು ಇಷ್ಟು ಇಂಥದ್ದು ಮಾಡಿದ್ದಾರೆ, ಇವ್ರು ಇಷ್ಟು ಇಂಥದ್ದು ಮಾಡಿದ್ದಾರೆ ಅಂದ್ರೆ ಯಾರು ಕೆಲಸ ಮಾಡ್ತಾರೋ ಅವ್ರನ್ನ ರೆಕಗ್ನೈಸ್ ಮಾಡುವಂತ ವೇದಿಕೆ ಆಗ್ಬೇಕು. ಇಷ್ಟು ಕೆಲಸ ನೋಡಿ ಇಂತಿಂತ ಮಾಡಿದ್ದಾರೆ ಅಂತ ಅಂದಾಗ ನೋಡು, ಮಾಡಿರೋರ್ಗೆ ಅಷ್ಟು ಗೌರವ ಕೊಟ್ರು, ನಾವು ಮಾಡ್ದೇನೆ ಇರೋರಿಗೆ ಅಷ್ಟು ಗೌರವ ಸಿಗ್ಲಿಲ್ಲ, ನಾವು ಮಾಡಬೇಕು ಅನ್ನೋ ಹುಮ್ಮಸ್ಸು ಬೇರೆಯವರು ಸಿಗ್ಬೇಕು. ಒಂದು ಅಕೌಂಟಬಿಲಿಟಿ. ಮೀಟಿಂಗ್ ಹೆಂಗೋ ಕಷ್ಟಪಟ್ಟು ಜನನ ಫೋನ್ ಮಾಡಿ ಕರೆಯೋದು, ಒಂದು ಹೆಂಗೋ ಒಂದು 200 ಜನ ಸೇರಿಸೋದು, ಒಂದು ಕಾರ್ಯಕ್ರಮ ಮಾಡಿ ಮಾಡೋದು ಅಂತ ಕಳ್ಸೋದು, ಇಂಥದ್ರಿಂದ ಕಾಂಗ್ರೆಸ್ ಪಕ್ಷನ ಕಟ್ಟಲಿಕ್ಕೆ ನಾವು ಸಾಧ್ಯ ಇಲ್ಲ.
ಅದ್ರ ಜೊತೆಗೆ ನಿಮ್ಮ ಏನಿದೆ, ಏಕೆಂತಂದ್ರೆ ಈಗೆಲ್ಲ ಎಷ್ಟೋ ಜನ ಕಟ್ಟಡ ಕಾರ್ಮಿಕರು ನಾವು ಹೋಗ್ತಾ ಇರ್ಬೇಕಾದ್ರೆ ಬರ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ದೀವಿ ನಾವು, ಅವ್ರಿಗೆ ಕಾರ್ಡ್ ಮಾಡಿಸ್ಕೊಟ್ಟಿದ್ರಿ, ಎಲ್ಲ ಇದೆ, ಇಲ್ಲ ಅಂತ ನಾನು ಹೇಳಲ್ಲ, ನೀವು ಕೆಲಸ ಮಾಡಿಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ನೀವು ಕೆಲಸ ಮಾಡಿರೋದಕ್ಕೆ ನೀವು ಮಾಡಿದಿರಿ ಅನ್ನೋ ಒಂದು ರೆಕಗ್ನೇಷನ್ ಅಥವಾ ನಿಮ್ಮ ಅಕೌಂಟಬಿಲಿಟಿ, ನೀವು ಇಷ್ಟು ಮಾಡಿದಿರಪ್ಪ ಪರವಾಗಿಲ್ಲ, ಎಸ್ ನಿಮ್ಮನ್ನ ನಾವು ಕನ್ಸಿಡರ್ ಮಾಡ್ಬೋದು, ಪರವಾಗಿಲ್ಲ ಅವನು ಆಕ್ಟಿವ್ ಆಗಿದ್ದಾನೆ, ಇವನು ಇಷ್ಟು ಕೆಲಸ ಮಾಡಿದ್ದಾನೆ ಅನ್ನೋ ಒಂದು ಮಾನದಂಡನ ನಾವು ಫಿಕ್ಸ್ ಮಾಡ್ತಾ ಇಲ್ಲ. ಕರೆಕ್ಟ್? ಸೊ ಕರೆದು ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕಾಫಿ ಟೀ ಕೊಟ್ಟು ಭಾಷಣ ಮಾಡಿ ಇದರಿಂದ ಏನು ಉಪಯೋಗ ಹೇಳಿ ನೋಡೋಣ, ಏನ್ ಬೆನಿಫಿಟ್? ಈಗ ನೀವೇನ್ ತಗೊಂಡು ಹೋಗ್ತಾ ಇದ್ದೀರಿ ಅಥವಾ ನಮ್ಗೆ ಏನ್ ಸಿಗ್ತಾ ಇದೆ? ಏನಾದ್ರು ಸಿಗ್ತಾ ಇದೆ? ನಿಮ್ಗೆ ಏನಾದ್ರು ತಗೊಂಡು ಹೋಗ್ತಾ ಇದ್ರಲ್ಲಿ ನಮ್ಮ ಮೆಸೇಜು ಏನೋ ಮೆಸೇಜ್ ತಗೊಂಡು ಹೋಗ್ತಾ ಇದೆ, ಅಥವಾ ನೀವು ಮಾಡಿರುವಂತದನ್ನ ನಾವಿಲ್ಲಿ ಇಂಥ ಒಳ್ಳೆ ಕೆಲಸ ಮಾಡಿದಿರಿ ಅಂತ ಅಂದ್ಬಿಟ್ಟು ನಿಮ್ಮನ್ನ ನಿಲ್ಸಿ ಇಂತಿಂತ ಕೆಲಸ ಮಾಡಿದ್ರಿ ಅಂತ ನಿಮ್ಮನ್ನ ನಾವು ತಾರೀಫ್ ಮಾಡ್ತಾ ಇದೀವ, ಇಲ್ಲಿ ಗೌರವಿಸ್ತಾ ಇದೀವ, ಮಾಡಿರುವಂತವ್ರನ್ನ ಅದು ಮಾಡ್ತಾ ಇಲ್ಲ. ಸೊ ಇದರಿಂದ ಉಪಯೋಗ ಏನಿದೆ? ಅದಕ್ಕೆ ಯಾವಾಗ್ಲೂ ನಾನು ಹೇಳೋದು ಒಂದು ಅಜೆಂಡಾ ಫಿಕ್ಸ್ ಮಾಡ್ಕೊಳ್ಳಿ. ಅಜೆಂಡಾ ಇನ್ the sense ಏನು, ನಮ್ಮ ಪ್ಲಾನಿಂಗ್ ಏನು? ಈಗ ಒಂದು ಮನೆ ಕಟ್ಟಬೇಕಪ್ಪ, ಈಗ ಸಾಮಾನ್ಯ ಒಂದು ಕುಟುಂಬದವನು ಒಂದು ಮನೆ ಕಟ್ಟಬೇಕು ಬೆಂಗಳೂರು ಸಿಟಿನಲ್ಲಿ ಅಂತ ಅಂದ್ರೆ ಎಷ್ಟು ವರ್ಷ ಶ್ರಮ ಅದು? ಎಷ್ಟು ವರ್ಷ ಶ್ರಮ ಸುಮಾರು? ಫಸ್ಟ್ ಸೈಟ್ ತಗೋಬೇಕಾದ್ರೆ ದುಡ್ಡು ಜೋಡಿಸ್ಕೋಬೇಕು, ಕರೆಕ್ಟ್? ಸೊ ಆ ಸೈಟ್ ನ ಕಟ್ಟದ್ಮೇಲೆ, ಸೈಟ್ ತಗೊಂಡ್ಮೇಲೆ ಮನೆ ಕಟ್ಟೋದು ದುಡ್ಡು ಜೋಡಿಸ್ಕೋಬೇಕು. ಅದಕ್ಕೊಂದು 15 20 ವರ್ಷ 15 ವರ್ಷ ದುಡ್ಡಿರೋರು ಲಂಚ ಗಿಂಚ ತಗೊಳ್ಳೋದು ಬೇಗ ಆಗುತ್ತೆ, ಕಷ್ಟಪಟ್ಟು ದುಡಿಯುವಂಥವ್ರು. ಸೊ ಅದಕ್ಕೊಂದು 10 ವರ್ಷ ದುಡ್ಡು ಜೋಡಿಸೋದಕ್ಕೆ ಸೈಟ್ ಆಯ್ತು, ಮನೆ ಆಯ್ತು. ಅದಾದ್ಮೇಲೆ ನೀವೇನ್ ಮಾಡ್ತೀರಿ, ಯಾವನ್ನೋ ಕಾಂಟ್ರಾಕ್ಟರ್ ಕರಿತೀರಾ, ಆರ್ಕಿಟೆಕ್ಟರ್ ಕರಿತೀರಾ, ಹೇಳ್ತೀರಾ ನನಗೆ ಒಂದು ವರ್ಷದಲ್ಲಿ ಮನೆ ಆಗ್ಬೇಕು ಅಂತ ನೀವು ಹೇಳ್ತೀರಾ. ಮನೆ ಕಟ್ಟೆಗೆ ದುಡ್ಡು ಜೋಡಿಸ್ಕೊಂಡ್ಮೇಲೆ ಒಂದು ವರ್ಷದಲ್ಲಿ ನನಗೆ ಮನೆ ಆಗ್ಬೇಕು ಅಂತ ಹೇಳ್ತೀರಾ. ಅವನು ಒಂದು ವರ್ಷದಲ್ಲಿ ನಿಮಗೆ ಮನೆ ಕಟ್ಕೊಡ್ತಾನೆ. ಅಂದ್ರೆ ನಿಮ್ಮ ಪ್ಲಾನಿಂಗ್ ಅದು. ನೀವು ಏನು ಇಲ್ದೇನೆ, ಸೈಟು ಇಲ್ದೇನೆ, ದುಡ್ಡು ಇಲ್ದೇನೆ, ನೀವು ಕಾಂಟ್ರಾಕ್ಟರ್ ಕರೆದು ಒಂದು ಮನೆ ಕಟ್ಟಯ್ಯ ಅಂದ್ರೆ ಎಲ್ಲಿ ಕಟ್ತಾನೆ, ಯಾವ ಜಾಗದಲ್ಲಿ ಕಟ್ತಾನೆ, ದುಡ್ಡೆಲ್ಲಿರುತ್ತೆ, ಏನಿಲ್ಲ ಅಲ್ಲ. ಸೊ ಫಸ್ಟ್ ಸೈಟ್ ತಗೊಳ್ಳೋದು ಪ್ಲಾನಿಂಗು, ಮನೆ ಕಟ್ಟಕ್ಕೆ ದುಡ್ಡನ್ನ ಜೋಡಿಸೋದು ಪ್ಲಾನಿಂಗು, ಅದೆಲ್ಲ ಆದ್ಮೇಲೆ ಮನೆ ಕಟ್ಟೋದಕ್ಕೆ ನೀವು ಅವ್ನಿಗೆ ಹೇಳಿ ದುಡ್ಡು ಕೊಟ್ಬಿಟ್ಟು ಒಂದು ವರ್ಷದಲ್ಲಿ ಆಗ್ಬೇಕು ಅಂತ ಹೇಳ್ತೀರಲ್ಲ, ಅದು ಒಂದು ಪ್ರಾಪರ್ ಪ್ಲಾನ್. ಅವಾಗ ನಿಮ್ಗೆ ಮನೆ ಆಗುತ್ತೆ, ಹೋಗ್ಬೋದು. ಹಾಗೆ ಎಷ್ಟೆಲ್ಲ ಆದ್ಮೇಲೆ ನಿಮ್ಗೆ ಮನೆ ಕಟ್ಟಕ್ಕೆ ಒಂದೇ ವರ್ಷ, ಆದ್ರೆ ಅದನ್ನ ಜೋಡ್ಸಕ್ಕೆ 20 ವರ್ಷದ ಸಮಯ ತಗೊಂಡಿರುತ್ತೆ. ನೀವು ಇಡೀ ಜೀವನದಲ್ಲಿ ನಿಮ್ಗೊಂದು ಬೆಂಗಳೂರಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಅಂದ್ರೆ, ಕನಸು ಅಂತ ಅಂದ್ರೆ ಅದೊಂದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಇವತ್ತು ಸಾಮಾನ್ಯ ಜನಕ್ಕೆ ನಾನು ಹೇಳೋದು, ಶ್ರೀಮಂತರಿಗಲ್ಲ, ಕರೆಕ್ಟ್? ಹಂಗೆ ಪ್ರತಿಯೊಬ್ಬರ ಜೀವನನೂ ಕೂಡ ಒಂದು ಪ್ಲಾನಿಂಗ್ ಬೇಕು, ನಿಮ್ಮ ಆರ್ಗನೈಸೇಷನ್ಸ್ಗೂ ಪ್ಲಾನಿಂಗ್ ಬೇಕು. ಯಾವ ರೀತಿ ಪ್ಲಾನ್ ಮಾಡ್ಬೇಕು, ಏನ್ ಮಾಡ್ಬೇಕು, ನಮ್ಮ ಅದೇನು ಅದು ಎಲ್ಲೋ ಒಂದ್ ಕಡೆ ಒಂದು ಮೆಸೇಜ್ ಆಗ್ಬೇಕು, ಒಂದು ಪತ್ರಿಕೆನಲ್ಲಿ ಬರೀಬೇಕು, ನೋಡಪ್ಪ ಇಲ್ಲಿ ಇಂಟೆಕ್ನವರು ಈ ತರ ಒಂದೇನೋ ಒಂದು ಕಾರ್ಯಕ್ರಮ ಮಾಡಿದ್ರು, ಇದರಿಂದ 4 ಜನಕ್ಕೆ ಅನುಕೂಲ ಆಯ್ತು, ಒಂದ್ 10 ಫ್ಯಾಮಿಲಿಗಳು ಇವತ್ತು ಅನುಕೂಲ ಪಡೆದ್ವು ಅನ್ನೋದನ್ನ ಪತ್ರಿಕೆಯವರು ಅದನ್ನ ಬರೆದು ಇಂತಿಂತವ್ರಿಗೆ ಹಿಂಗ್ ಹಿಂಗಾಯ್ತು ಅಂತ ತೋರಿಸುವಂತ ವ್ಯವಸ್ಥೆ ಆಗ್ಬೇಕು. ಅಕಸ್ಮಾತ್ ನೀವು ಮಾಡಿರ್ತೀರ ಅನ್ಕೊಳ್ಳಿ, ಅದನ್ನ ಹೊರಗಡೆ ತರಲಿಲ್ಲ ಅಂತ ಅಂದ್ರೆ, ಜನಕ್ಕೆ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ನೀವು ಮಾಡೋ ಉಪಯೋಗ ಆದ್ರೂ ಏನು?
ಅದರಿಂದ ನಿಮಗೆ ಒಂದು ಟೋಟಲ್ ಆಗಿ ಪ್ಲಾನಿಂಗ್, ನಾವ್ ಏನ್ ಮಾಡ್ಬೇಕು, ಅದು ಯಾವ ರೀತಿ ಪಬ್ಲಿಸಿಟಿ ಆಗ್ಬೇಕು, ಎಷ್ಟು ಜನಕ್ಕೆ ಅನುಕೂಲ ಆಗ್ಬೇಕು, ಇದರಿಂದ ಪಾರ್ಟಿಗೆ ಏನ್ ಅನುಕೂಲ ಆಗುತ್ತೆ, ಇದರಿಂದ ವೆಂಕಟೇಶ್ಗೆ ಏನ್ ಅನುಕೂಲ ಆಗುತ್ತೆ, ಮತ್ತೆ ನಿಮ್ಮ ಪದಾಧಿಕಾರಿಗಳಿಗೆ ಏನ್ ಅನುಕೂಲ ಆಗುತ್ತೆ. ಅಷ್ಟು ಮಾಡ್ಲಿಲ್ಲ ಎಲ್ಲ ಬುದ್ಧಿವಂತರಿದ್ದೀರಿ. ನಾನು ಎಲ್ಲ ಅಗ್ರಿ ವಿತ್ you people. ಇಲ್ಲಿ ಕೂತಿರೋ ವೇದಿಕೆ ಮೇಲೆ ಕೂತಿರೋರು ಯಾರು ದಡ್ರಲ್ಲ, ಎಲ್ಲ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ರೀತಿಯಲ್ಲಿ ಬುದ್ಧಿವಂತಿಕೆ ಅವ್ರಿಗೆ ನಾಲೆಡ್ಜ್ ಇರೋದ್ರಿಂದನೇ ಇವತ್ತಿಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ ಸಾಧ್ಯ. ಸುಮ್ನೆ ಬಂದು ಕೂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನೀವು ರೆಪ್ರೆಸೆಂಟ್ ಮಾಡ್ತಾ ಇರುವಂತ ವರ್ಗ ಏನಿದೆ ಅದು ತುಂಬಾ ಬಡತನನ ಮತ್ತೆ ಡೇ ಟು ಡೇ ಅವರ ಜೀವನಕ್ಕೆ ಎಷ್ಟೋ ಮಕ್ಕಳುಗಳು, ಕಟ್ಟಡ ಕಾರ್ಮಿಕರುಗಳಿಗೆ ಸ್ಕೂಲ್ಗಳು ಇರ್ಬೋದು, ಅವರ ಅಲಮಾರಿ ಜೀವನ. ನಾನು ಎಷ್ಟೋ ಕಡೆ ಹೋಗಿದ್ದೀನಿ ಅಲ್ಲಿ, ಅವ್ರಿಗೆಲ್ಲ ನಾನು ಇದಕ್ಕೆ ಎಷ್ಟೋ ಸರಿ ಬುಕ್ಸ್ ಕೊಟ್ಟಿದ್ದೀನಿ, ಯೂನಿಫಾರ್ಮ್ಸ್ ಕೊಟ್ಟಿದ್ದೀನಿ, ಸಾಕಷ್ಟೆಲ್ಲ ನಾನು ಅಲ್ಲಿ ಅವ್ರ ಕಷ್ಟ ನಾನು ಕಣ್ಣಾರೆ ನಾನು ನೋಡಿದ್ದೀನಿ. ವೆಂಕಟೇಶ್ ಒಂದ್ ದಿವಸ, ಲಕ್ಷ್ಮೀ ವೆಂಕಟೇಶ್ ಅವ್ರನ್ನ ಒಂದ್ ದಿವಸ ಕರೆಸಿದ್ದೆ ನಾನಲ್ಲಿ, ಜ್ಞಾಪಕ ಇರ್ಬೇಕು ತಮ್ಗೆ, ಆಯ್ತಾ? ಸೊ ಅಲ್ಲಿ ನೀವು ಹೋಗಿ ಅವ್ರ ಜೊತೆನಲ್ಲಿ ನಿಂತ್ಕೊಂಡು ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಏನಾದ್ರೂ ಒಂದು ಪುನರ್ವಸತಿ ಕಲ್ಪಿಸ್ಕೊಡೋದಕ್ಕೆ ಸರ್ಕಾರದಿಂದ ಆಗ್ಲಿ ಯಾವ್ದ್ರಿಂದ ಆದ್ರೂ ಸಾಧ್ಯವಾದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ಬೇಕು, ಅದನ್ನ ಮಾತಾಡ್ಬೇಕು. ಇಂತಿಂತ ಕಾರ್ಯಕ್ರಮನ ಈ ಒಂದು ಆರ್ಗನೈಸೇಷನ್ ಮಾಡಿದ್ರು, ಇಷ್ಟು ಜನಕ್ಕೆ ನಾವೇನೋ ಒಂದು ಮಾಡಿದ್ವಿ ಅಂತ ಹೋದ್ರೆ ಪರವಾಗಿಲ್ಲ ಬಿಡ ಅಂತ ಒಂದು 10 ದಿನಕ್ಕೆ ಒಂದೊಂದು, ಒಂದು ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ ಮಾಡಿ, 10 ಕಾರ್ಯಕ್ರಮ. 10 ಕಾರ್ಯಕ್ರಮದಲ್ಲಿ ನೀವೇನು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಸೇರಿ ಒಂದು 100-100 ರೂಪಾಯಿ ದುಡ್ಡು ಹಾಕಿದ್ರೆ ಒಂದು 10,000 ರೂಪಾಯಿ ದುಡ್ಡು ಆಯ್ತು ಅಂದ್ರೆ ಆ 10,000 ರೂಪಾಯಿಗೆ ನೀವು ಹೋಗಿ ಟೀ ಶರ್ಟ್ಸ್ ಕೊಟ್ರಪ್ಪ ಅಥವಾ ಬುಕ್ ಅನ್ನ ಪರ್ಚೇಸ್ ಮಾಡಿ ನೀವು ಕೊಡಿ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಬಿಡಿ. ಅವಾಗ ಎಷ್ಟು ಇದು ಹೋಗುತ್ತೆ. ಅಥವಾ ನಿಮ್ಗೆ ಅಲ್ಲಿ ಅಧಿಕಾರಿಗಳಿಂದ ಏನಾದ್ರು ಕೆಲಸ ಆಗ್ಬೇಕು ಅಂತಂದ್ರೆ ಅಧಿಕಾರಿಗಳನ್ನ ಅಲ್ಲಿ ಕರ್ಸಿ, ಇಲ್ಲಿ ಅಲ್ಲಿ ಇವ್ರು ಇರ್ತಾರೆ ಕಟ್ಟಡ ಕಾರ್ಮಿಕರು, ಅಲ್ಲಿ ಅವ್ರಿಗೆ ಏನ್ ಬೇಕೋ ಆ ಕೆಲಸನ ನೀವು ಮಾಡಿಸೋದ್ರ ಮುಖಾಂತರ ನಾವು ಕೆಲಸ ಮಾಡ್ಬೇಕೇ ಹೊರತು ನಮ್ಗೆಲ್ಲೋ ನಮ್ಮ ಮನಸಾಕ್ಷಿಗೆ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳ್ಬೇಕೇ ಹೊರತು ಅನ್ನೋ ಒಂದು ಜಸ್ಟಿಸ್ ಕೊಡ್ಬೇಕೇ ಹೊರತು ನಾವು ಸುಮ್ಮನೆ ಜನ ಕರೆಯೋದು, ಭಾಷಣ ಮಾಡೋದು, ಹೋಗೋದು, ಒಂದು ಕಾರ್ಯಕ್ರಮ ಮಾಡೋದು, ಒಂದು ಫೋಟೋ ಇಟ್ಕೊಳ್ಳೋದು, ಇದೆಲ್ಲ ಏನು ಉಪಯೋಗ ಇಲ್ಲ.